ಬನ್ನಿ.
ನಮಸ್ತೆ. ಏನು ನಿನ್ನೆ ಸುರಿದಂಥ ಭಾರಿ ಮಳೆಗೆ ನಾವು ಓದಿದಂಥ ನಮ್ಮ ಕೂತಂಡಹಳ್ಳಿ ನನ್ನ ತವರು ತವರೂರು. ಆದರೆ ಈ ಸ್ಕೂಲಿಗೆ ಏನಾದರೂ ಒಂದು ನನ್ನ ಕಡೆಯಿಂದ ಏನಾದರೂ ಮಾಡಬೇಕು ಮಾಡಬೇಕು ಅಂತ ಎಲ್ಲ ರೀತಿಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಾವು ಬಿಲ್ಡಿಂಗ್ ಕಟ್ಕೊಡೋಕ್ಕಾಗಲ್ಲ, ಸರ್ಕಾರದ ಬಿಲ್ಡಿಂಗ್ ಇದು, ನಾವು ಕಟ್ಟೋಕ್ಕಾಗಲ್ಲ. ಏನೋ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಬುಕ್ಸು, ಬಟ್ಟೆ, ಶೂ ಅಂಥದ್ದು ಕೊಡಿಸುವಂಥ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಮೊದಲಿಂದನೂ. ಈ ನಮ್ಮ ಸ್ಕೂಲಿನ ಒಂದು ನೋಡಿ, ಜ್ಞಾನ ದೇಗುಲ, ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳ್ತಾರೆ. ಕೈ ಮುಗಿದು ಒಳಗೆ ಬಂದರೆ ಇಲ್ಲಿ ಆಗಿರುವಂಥ ಅನಾಹುತಗಳು ನೋಡಿ ಯಾವ ರೀತಿ ಆಗಿದೆ ಅಂತೇಳಿ ನೋಡ್ರಿ. ಈ ಮಕ್ಕಳು ಏನಾದರೂ ಇವತ್ತು ಭಾನುವಾರ ಆಗಿರೋದ್ರಿಂದ ಈ ಥರ ಇದೆ. ಮಕ್ಕಳು ಶಾಲೆನ ಕುತ್ಕೊಂಡಿದ್ದು ಈ ಇಷ್ಟೊಂದು ಒಂದು ಕಾಂಕ್ರೀಟು ಇದೆಲ್ಲ ಮಕ್ಕಳ ಮೇಲೆ ಏನಾದರೂ ಬಿದ್ದರೆ, ಏನಾದರೂ ಅನಾಹುತ ಆದರೆ ಇದಕ್ಕೆಲ್ಲ ಜವಾಬ್ದಾರಿ ಹೊಣೆ ಯಾರಾಗಿರ್ತಾರೆ? ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಮಾಡ್ತಾವ್ರೆ? ಹಲವಾರು ಬಾರಿ ಈ ಈ ಇದ್ರ ಬಗ್ಗೆ ಗಮನ ಹರಿಸಿ ಒಂದು ಬರವಣಿಗೆ ಮೂಲಕ ಸ್ಕೂಲ್ನ ಮುಖ್ಯ ಶಿಕ್ಷಕರಾದಂಥವರು ಕೂಡ ಸಹ ಇದರ ಸರ್ಕಾರಿ ಗಮನಕ್ಕೆ ಲೆಟರ್ ಲೆಟರ್ನ್ನು ಕೊಟ್ಟಿದ್ದಾರೆ. ಆದರೂ ಸಹ ಯಾವುದೇ ರೀತಿ ಈ ಸ್ಕೂಲನ್ನು ಅಭಿವೃದ್ಧಿ ಮಾಡದೆ ಕುಂಠಿತವಾಗಿದೆ. ಈ ತರ ಮಕ್ಕಳ ಮೇಲೆ ಏನಾದರೂ ಬಿದ್ದು ಮಕ್ಕಳಿಗೆ ಏನಾದರೂ ಸಮಸ್ಯೆ ಆಗಿ ಇದೆಲ್ಲ ಆದ್ರೆ ಯಾರು ಹೊಣೆ ಇದಕ್ಕೆಲ್ಲ? ಸರ್ಕಾರನೇ ನೇರ ಹೊಣೆ ಆಗ್ತದೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ನೇರ ಹೊಣೆ ಆಗ್ತಾರೆ. ಜಿಲ್ಲಾಡಳಿತ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಕರೆಸಿ ಕೂತಂಡಹಳ್ಳಿ ಗ್ರಾಮದಲ್ಲಿ ಆಗಿರುವಂತ ಈ ಸ್ಕೂಲ್ನ ಒಂದು ದುರ್ವ್ಯವಸ್ಥೆಯನ್ನು ನೋಡಿ ನಮಗೆ ಒಂದು ಸ್ಕೂಲ್ ಬಿಲ್ಡಿಂಗ್ ಅನ್ನು ಅನುದಾನದಲ್ಲಿ ಕಟ್ಕೊಡ್ಬೇಕು ನಮ್ಗೆ. ಯಾಕಂತಂದ್ರೆ ಮಕ್ಕಳಿದ್ದಾರೆ, ಹನ್ನೆರಡು ಹದಿಮೂರು ಜನ ಮಕ್ಕಳು ಇಲ್ಲಿ ಓದ್ತಾ ಇರತ್ತೆ ಓದ್ತಾ ಇರಂತವ್ದು. ಈ ಯಾಕೆ ಎಲ್ಲ ಖಾಸಗಿ ಶಿಕ್ಷಣಗಳ ಮೊರೆ ಹೋಗ್ತಾರೆ ಅನ್ನೋದು ಕಾರಣ ಏನ್ ಹೇಳ್ರಿ? ಸರ್ಕಾರಿ ಶಿಕ್ಷಣ ವ್ಯವಸ್ಥೆ, ಸರ್ಕಾರಿ ಶಿಕ್ಷಣದ ಬಿಲ್ಡಿಂಗ್ಗಳು ಈ ತರ ಇರೋದ್ರಿಂದ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮೊರೆ ಹೋಗ್ತಾರೆ ಮಕ್ಕಳು. ಈ ಸರ್ಕಾರಿ ಶಾಲೆಗಳು ಮುಚ್ಚಬೇಕು ಮುಚ್ಚಬೇಕು ಅಂತಂದ್ರೆ ಕಾರಣ, ನಾವು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ದೇನೆ ಯಥಾಸ್ಥಿತಿ ಉಳಿಸ್ಕೊಂಡಿರೋದೇ ಸರ್ಕಾರಿ ಶಾಲೆಗಳು ಮುಚ್ಚೋದಕ್ಕೆ ಕಾರಣ. ನಮಗೆ ನೋವಾಗ್ತದೆ, ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ, ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾರೆ ಅಂತ ಹೋರಾಟಗಳು ಮಾಡಿ ಮಾಡಿ ಸಾಕಾಗ್ತದೆ. ಸರ್ಕಾರಿ ಶಾಲೆಗಳನ್ನು ಉಳಿಸಿ, ಸರ್ಕಾರಿ ಶಾಲೆಗಳನ್ನು ಬೆಳೆಸಿ ಅನ್ನೋದೇ ನಮ್ಮ ಒಂದು ಉದ್ದೇಶವಾಗಿರ್ತದೆ. ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಒಂದು ಟಾಯ್ಲೆಟ್ ವ್ಯವಸ್ಥೆನೂ ಇರುವುದಿಲ್ಲ. ಮಕ್ಕಳು ಹೊರಗಡೆ ಹೋಗ್ತಾರೆ, ಒಂದು ಏನು ಬಾತ್ರೂಮ್ಗೆ ಹೋಗ್ಬೇಕು, ಒಂದು ಹೊರಗಡೆ ಹೋಗ್ತಾರೆ, ರಿಸೆಸ್ಗೆ ಹೋಗ್ಬೇಕು, ಒಂದು ಟಾಯ್ಲೆಟ್ಗೆ ಹೋಗ್ಬೇಕು, ಹೊರಗಡೆ ಹೋಗ್ತಾರೆ.
ಆದ್ರೆ ಅಲ್ಲೇನಾದ್ರೂ ಅವಘಡಗಳಾಯ್ತು, ಏನಾದ್ರೂ ಒಂದು ಹುಳ ಉಪ್ಪಡೆ ಏನಾದ್ರೂ ಮಕ್ಕಳನ್ನ ಏನಾದ್ರೂ ಇದಾಯ್ತು, ಇದಕ್ಕೆಲ್ಲ ಜವಾಬ್ದಾರಿ ಯಾರಾಗ್ತಾರೆ? ಯಾರು ಜವಾಬ್ದಾರಿ? ಶಿಕ್ಷಕರು ಅವ್ರನ್ನ ಟಾಯ್ಲೆಟ್ ಹೋಗ್ಬೇಕಂದ್ರೆ ಹೋಗಿ ಅವ್ರ ಹತ್ರ ಕಾತ್ಕೊಂಡಿರಕ್ಕಾಗುತ್ತಾ? ಆಗೋದಿಲ್ಲ. ಹೋಗಿ ಬರ್ರಪ್ಪ ಅಂತ ಕಳಿಸ್ತಾರೆ. ಆ ಕಾಸು ಸರ್ಟಿಂಗ್ಲು ಬಿದ್ದೋಗುವಂತ ಸಮಸ್ಯೆ ಇದೆ. ಆ ನಾನೆಲ್ಲ ಒಂದ್ ಕಡೆ ನೋಡಿದೆ, ಆ ಇದೇ ತರ ಕಾಂಕ್ರೀಟ್ ತಲೆ ಮೇಲೆ ಬಿದ್ದು ತಲೆ ಹೊಡೆದು ರಕ್ತ ಎಲ್ಲ ಬಂದಿತ್ತು ಮಕ್ಕಳಿಗೆ. ನಮ್ಮ ಕೋಲಾರ ಜಿಲ್ಲೆನಲ್ಲೇ ಆಗಿರುವಂತ ವ್ಯವಸ್ಥೆಗಳಿವೆಲ್ಲ. ರಾಜ್ಯದಲ್ಲಿ ಇನ್ನೂ ಹಲವಾರು ಕಡೆ ಇದೇ ತರ ಸಮಸ್ಯೆಗಳಾಗ್ತಾ ಇದ್ದಾವೆ. ಕೂಡಲೇ ಸಂಬಂಧಪಟ್ಟಂತ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾಗಿ ಹೋರಾಟವನ್ನು ಮಾಡುತ್ತೇವೆ. ಯಾಕೆ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನು ಉಳಿಸಿ, ಸರ್ಕಾರಿ ಶಾಲೆಗಳನ್ನು ಬೆಳೆಸಿ, ಬಡವರು ಬರೋ ಸ್ವಾಮಿ ಇಲ್ಲಿಗೆ ಏನು ದಿಕ್ಕಿಲ್ಲ, ಊಟಕ್ಕೆ ದಿಕ್ಕಿಲ್ಲ, ದುಡ್ಡು ಇನ್ನೊಂದಿಲ್ಲ ಮತ್ತೊಂದು. ಹಲವಾರು ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ. ಇವತ್ತು ಭಾನುವಾರ ರಜೆ ಆಗಿರೋದ್ರಿಂದ ಇದು ಬಿದ್ದಾಗಿದೆ. ಅದೇ ಸೋಮವಾರನೋ ಬಿದ್ದು ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಗಿ ಮತ್ತೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಜವಾಬ್ದಾರಿ ಯಾರು ಇರ್ತೀರಾ? ಶಿಕ್ಷ ಶಿಕ್ಷಣಾಧಿಕಾರಿಗಳೇ ನೀವಿರ್ತೀರಾ? ಇಲ್ಲ ಜಿಲ್ಲಾಡಳಿತ ಇರುತ್ತಾ? ಇಲ್ಲ ತಾಲೂಕು ಆಡಳಿತ ಇರುತ್ತಾ? ಯಾರು ಇರುತ್ತೆ ಇದ್ರ ಬಗ್ಗೆ? ಇದ್ರ ಗಮನ ಹರಿಸೋರು ಯಾರು? ಅದೇ ಇನ್ನು ಮಕ್ಕಳನ್ನ ಕರ್ಕೊಂಡೋಗಿ ಬೀದಿಯಲ್ಲಿ ಪಾಠ ಮಾಡೋಕ್ಕಾಗುತ್ತಾ? ಮಳೆಗಾಲ ಬಂದಿದೆ, ಬೀದಿಯಲ್ಲಿ ಇಟ್ಕೊಂಡು ಏನಾದ್ರು ಪಾಠ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಈ ಎರಡೂ ಒಂದು ಕಟ್ಟಡಗಳು ಸುಮಾರು ವರ್ಷಗಳ ಹಳೆಯದಾಗಿರ್ತದೆ. ನಾವು ಸುಮಾರು ವರ್ಷಗಳ ಹಿಂದೆ ಓದ್ದಾಗಿಂದನೂ ಅಷ್ಟೊಂದು ಹಳೆಯ ಕಟ್ಟಡಗಳಿದು. ಇದಕ್ಕೆಲ್ಲ ಯಾರು ಜವಾಬ್ದಾರಿ ಇರ್ತೀರಾ? ಮಕ್ಕಳಿಗೆ ಇವಾಗ ಬೀದಿಯಲ್ಲಿ ಕೂತ್ಕೊಂಡು ಪಾಠ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಸೋಮವಾರ ಈಗ ನಾಳೆ ಶಾಲೆ ಸ್ಟಾರ್ಟ್ ಆಗುತ್ತೆ. ಶಾಲೆ ಸ್ಟಾರ್ಟ್ ಆದಾಗ ಮಕ್ಕಳೆಲ್ಲ ಎಲ್ಲಿ ಕೂತ್ಕೊಂಡು ಪಾಠ ಕೇಳಬೇಕು? ರಾತ್ರಿಗೂ ಮಳೆ ಬರುವಂತ ಸಾಧ್ಯತೆಗಳಿರ್ತದೆ. ಮತ್ತೆ ಮಳೆ ಬಂತು, ಮತ್ತೆ ಎಲ್ಲ ಸುರಿದು, ಮತ್ತೆ ಮಕ್ಕಳ ಮೇಲೆಲ್ಲ ಈ ತರ ಬಿದ್ದಾಗ ಯಾರು ಇದಕ್ಕೆಲ್ಲ ಜವಾಬ್ದಾರಿ? ಕೂಡಲೇ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂಗೆ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಅಧಿಕಾರಿ ಆಗಿರ್ಬೋದು, ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನೀವು ಗಮನ ಹರಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಜಿಲ್ಲಾಡಳಿತದ ವಿರುದ್ಧವಾಗಿಯೇ ಮಾಡ್ತೀವಿ. ಯಾಕಂತಂದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳು ಯಾವ್ಯಾವ ಸರ್ಕಾರಿ ಶಾಲೆಗಳೆಲ್ಲ ಈ ತರ ಇದಾವೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಇದು ಮಾಡ್ಕೊಂಡಿದೀವಿ, ಪಟ್ಟಿ ಮಾಡ್ಕೊಂಡಿದೀವಿ. ಆ ಸರ್ಕಾರಿ ಶಾಲಾ ಮಕ್ಕಳನ್ನೆಲ್ಲ ಕರೆದುಕೊಂಡು ಬಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ಹೋರಾಟ ಮಾಡೋದು. ಮಕ್ಕಳು ಸಹ ಮಕ್ಕಳು ಕೂಡ್ಸ್ಕೊಂಡು ಹೋರಾಟ ಮಾಡ್ತೀವಿ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಬಿಲ್ಡಿಂಗ್ ದುರ ದುರಸ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.